ಅದನ್ನು ಮಾಡಬೇಕಾಗತ್ತೆ. ಆಗ ನಾವು ಆ Stress ಅಂತ ಅಂದರೆ ಏನಂತಂದರೆ ಗಿಡನ ಹೆದರ್ಸೋ ಅಂಥದ್ದು. ನನ್ನ ಭಾಷೆ ಹೇಳಬೇಕಂದ್ರೆ Stress ಅಂತಂದರೆ ಆ ಗಿಡಕ್ಕೆ ಭಯ ಆಗುತ್ತೆ, ನೀರು ಕಡಿಮೆ ಆಗುತ್ತೆ, ಯಾವುದೇ ಔಷಧಿ ಕೊಡಲ್ಲ, ಅದು ಸ್ಟ್ರೆಸ್ಸಿಗೆ ಒಳಗಾಗತ್ತೆ. ಅದು ನಾನು ಸಾಯಿಸ್ ನಾನು ನನ್ನ ಅಂತ್ಯ ಆಗತ್ತೆ ಅನ್ನೋ ಒಂದು ಮನೋಭಾವಕ್ಕೆ ಹೋಗುತ್ತೆ ಅದು. ಯಾವುದೇ ಜೀವಿಗಳಿರ್ಬೋದು, ಯಾವುದೇ ಗಿಡ ಮರಗಳಿರ್ಬೋದು, ಅವಾಗ ಅದ್ರ ಯಾವುದೇ ಇದು ಅದು ಅದು ಸಂತಾನೋತ್ಪತ್ತಿನ ಜಾಸ್ತಿ ಮಾಡೋ ಅಂಥ ಪ್ರಯತ್ನ ಮಾಡುತ್ತೆ. ವೆಜಿಟೇಟಿವ್ ಗ್ರೋತ್ ಕಡಿಮೆ ಮಾಡ್ಕೊಂಡು ಅದರಲ್ಲಿ ಆ ಅದೇನಂದರೆ ಕಾಳುಗಳು ಫಸಲು ಅಂತ ಏನಿದೆ ಅದನ್ನು ಹೆಚ್ಚು ಮಾಡುತ್ತೆ. ಅದು ರೆಡಿ ಮಾಡ್ಕೊಂಡ ತಕ್ಷಣ ಸಪೋರ್ಟ್ ಮಾಡಿ ಆ ಕ್ರಾಪನ್ನ ತಗೊಳ್ಳೋ ಅಂಥದ್ದು Stress ಮ್ಯಾನೇಜ್ಮೆಂಟ್. ಇದನ್ನು ನಾವು ಅದನ್ನು ಅಳವಡಿಸ್ಕೋಬೇಕಾಗತ್ತೆ. ಕಳೆನಾಶಕನ ದಯವಿಟ್ಟು ಬೇಡವೇ ಬೇಡ ಅಂತೇಳಿ ನಿರ್ಧಾರ ಮಾಡಿ. ಕಳೆನಾಶಕ ಮಾಡಿದ್ರೆ, ಕಳೆನಾಶಕನ ನಾವು ಅಪ್ಲೈ ಮಾಡಿದ್ರೆ ಒಂದು ನಲ್ವತ್ತ್ಮೂರು ಸ ನಲ್ವತ್ತ್ಮೂರು ಸಾವಿರದ ಐನೂರ ಅರವತ್ತಡಿ ಒಂದು ಭೂಮಿ, ಆ ಭಾಗಕ್ಕಷ್ಟಕ್ಕೂ ನಾವು ಕಳೆನಾಶಕನ ಪ್ರಯೋಗ ಮಾಡ್ತೀವಿ. ಸೂಕ್ಷ್ಮ ಜೀವಿಗಳು, ನಮಗೆ ಬೇಕಾಗಿರೋಂಥ ಉಪಯುಕ್ತವಾದ ಜೀವಿಗಳು ಸಂಪೂರ್ಣ ಅಂದರೆ ಆಲ್ಮೋಸ್ಟ್ ನಿಯಂತ್ರಣಕ್ಕೊಳಗಾಗ್ತವೆ, ಸಾಯ್ತವೆ, ಅತಿ ದೊಡ್ಡ ನಷ್ಟನ ಅನುಭವಿಸ್ತೀವಿ. ಒಂದಷ್ಟು ಜನ ನನ್ನ ಹತ್ರ ಚರ್ಚೆ ಮಾಡ್ತಾ ಇದ್ದಾರೆ, ಹೆಲ್ದಿ ಡಿಸ್ಕಷನ್. ನಾವು ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ದೀವಿ ಸರ್, ನಾವು ಮೂವತ್ತು ವರ್ಷದಿಂದ ಮಾಡ್ತಾ ಇದ್ದೀವಿ, ಏನೂ ಆಗಿಲ್ಲ. ಭೂಮಿ ಹಾಳೋದಕ್ಕೆ ಒಂದಷ್ಟು ತುಂಬ ಟೈಮ್ ತಗೊಳುತ್ತೆ, ತುಂಬ ಸೈಜ್ಕೊಳ್ಳುತ್ತೆ. ಬಟ್ ಅದು ಕಳ್ಕೊಂಡ ಮೇಲೆ ನಾವು ಅದನ್ನು ವಾಪಸ್ ರಿಪೇರಿ ಮಾಡೋದಕ್ಕೆ ಅಷ್ಟೇ ವರ್ಷಗಳು ಬೇಕು, ನೂರಾರು ವರ್ಷ ಬೇಕಾಗುತ್ತೆ, ಅಥವಾ ರಿಪೇರಿ ಮಾಡೋಕ್ಕಾಗದೇ ಇರೋಂಥ ಪರಿಸ್ಥಿತಿ ಆಗುತ್ತೆ. ಆ ಜವಾಬ್ದಾರಿನ ನಾವು ತಗೋಬೇಕಾಗತ್ತೆ. ಮತ್ತು ನ್ಯೂಟ್ರಿಯೆಂಟ್, ನಾವು ಪೋಷಕಾಂಶಗಳ ಬಗ್ಗೆ ಡಾಕ್ಟರ್ ಹೇಳಿದ್ದಾರೆ. ನಾನು ಪ್ರಾಕ್ಟಿಕಲಾಗಿ ನಾನೇನು ಮಾಡ್ತೀನಿ ಅನ್ನೋದನ್ನು ಅವರ ಸಲಹೆ ಪ- ಒಂದಷ್ಟು ಅವರ ಸಲಹೆಯಿಂದನೇ ನಮ್ಮದು ಕೃಷಿ ನಡೀತಾ ಇರೋ ಅಂಥದ್ದು. ನೀವು ಗೊಬ್ಬರ ಕೊಡಬೇಕಾದ್ರೆ ಒಂದಷ್ಟು ಜವಾಬ್ದಾರಿಯಿಂದ ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟನ್ನು ಮಾಡಬೇಕಾಗತ್ತೆ. ಏನು ಜವಾಬ್ದಾರಿಯಿಂದ ಅಂದರೆ ಅದು ಎಷ್ಟು ಹಾನಿಕಾರಕ ನಾವು ಬಳಸ್ತಾ ಇರೋ ಅಂಥದ್ದು. ನಮಗೆ ಒಂದು ನ್ಯೂಟ್ರಿಯೆಂಟ್ ಬೇಕು. ಒಂದು ಸಿಂಪಲ್ ಆಗಿ ಹೇಳ್ಬಿಡ್ತೀನಿ, ಗೊಬ್ಬರಗಳ ಬಳಕೆನಲ್ಲಿ ಯೂರಿಯಾ ಬಳಕೆನ ಕಡಿಮೆ ಮಾಡಿ ಅಥವಾ ಬಿಟ್ಟೇ ಬಿಡಿ. ನೈಟ್ರೋಜನ್ ಬೇಕು, ಯೂರಿಯಾ ರೂಪದಲ್ಲಿ ಬೇಡ. ಪೊಟ್ಯಾಶ್ ಬೇಕು, ಎಮ್ ಒ ಪಿ ರೂಪದಲ್ಲಿ ಬೇಡ. ಇದು ನನ್ನ ಕೃಷಿ. ನಾನು ಯೂರಿಯಾ ಬಳಕೆ ಮಾಡಿ ಹತ್ತು ವರ್ಷಗಳಾಗಿದೆ. ನೈಟ್ರೋಜನ್ ಬೇಕು, ಯೂರಿಯಾ ರೂಪದಲ್ಲಿ ಬೇಡ. ಪೊಟ್ಯಾಶ್ ಬೇಕು, ಎಮ್ ಒ ಪಿ ರೂಪದಲ್ಲಿ ಬೇಡ. ಹಾಗಾದ್ರೆ ಏನು ಬೇಕು? ನಮಗೆ ಹಲವಾರು ನೈಟ್ರೋಜನ್ ಸೋರ್ಸ್ ಇರೋಂಥ ಗೊಬ್ಬರಗಳಿದ್ದಾವೆ, ಸ್ಲೋ ರಿಲೀಸ್ ಆಗೋಂಥವು. ಎಮ್ ಒ ಪಿ ಬದಲಿಗೆ ಎಸ್ ಒ ಪಿ, ಅದು ಸರ್ವಶ್ರೇಷ್ಠನ ಅಲ್ಲ, ಇದಕ್ಕಿಂತನೂ ಹತ್ತು ಪಟ್ಟು ಹಾನಿ ಕಡಿಮೆ, ಉಪಯೋಗ ಬರುತ್ತೆ. ಬಟ್ ಅವೆಲ್ಲ ಏನಾಗುತ್ತೆ, ಸ್ವಲ್ಪ ಕಾಸ್ಟ್ಲಿ. ಒಂದಷ್ಟು ಎಲ್ಲ ನಮ್ಮ ಜೋಬಿಗೆ ದುಡ್ಡು ಬರಬೇಕು ಅನ್ನೋದನ್ನು ನಾವು ಒಂದಷ್ಟು ತ್ಯಾಗ ಮಾಡಿ ನಾವು ಆ ಕೃಷಿ ಮಾಡಿದಾಗ ಲಾಭದಾಯಕವಾಗಿ ಕೃಷಿ ಕೃಷಿ ಮಾಡೋದಕ್ಕೆ ಸಾಧ್ಯತೆ ಇದೆ. ಯೂರಿಯಾ ಬಳಕೆಯಿಂದ ಎಷ್ಟು ಹಾನಿಯಾಗುತ್ತೆ ಅಂತ ನೀವು ಸ್ಟಡಿ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ. ಅದು ನೀವು ಸರಳವಾಗಿ ಚೆಕ್ ಮಾಡ್ಬೇಕಂತ ಅಂದ್ರೆ ನೀವು ಕಳೆ ಇರುತ್ತಲ್ಲ ಆ ಭಾಗದಲ್ಲಿ ನೀವು ಗೊಬ್ಬರನ ಹಾಕಿ ಯೂರಿಯಾ ಅಥವಾ ಎಂ ಒ ಪಿ ಹಾಕಿದಾಗ ಸುಟ್ಟು ಹೋಗುತ್ತೆ. ಅಂದ್ರೆ ಭೂಮಿನ ಸ್ಕಾರ್ಚಿಂಗ್ ಮಾಡುತ್ತೆ. ತುಂಬಾ ಪದೇ ಪದೇ ಯೂರಿಯಾ ಬಳಸೋದ್ರಿಂದ ಭೂಮಿನ ಸತ್ವನ ಕಳ್ಕೊತಾ ಹೋಗುತ್ತೆ. ಹಾಗಾಗಿ ದಯವಿಟ್ಟು ಯೂರಿಯಾ ಬಳಕೆನ ಕಮ್ಮಿ ಮಾಡಿ ಹಂತ ಹಂತವಾಗಿ ಅದನ್ನ ನಿಲ್ಲಿಸಿ. ಹಾಗಾಗಿ ಇದನ್ನೆಲ್ಲ ನಾವು ಅರ್ಥ ಮಾಡ್ಕೊಂಡು, ಮತ್ತೆ ನೈಟ್ರೋಜನ್ ಬೇಕು ಅಂತ ಅಂದಾಗ ನೀವು ನೈಂಟೀನ್ ಆಲ್ ಹಾಕ್ತೀರಾ, ಅದು ಹತ್ತೊಂಬತ್ತು ಪರ್ಸೆಂಟ್ ನೈಟ್ರೋಜನ್. ಫಿಫ್ಟೀನ್ ಆಲ್ ಹಾಕ್ತೀರಾ, ಅದರಲ್ಲಿ ಹದಿನೈದು ಪರ್ಸೆಂಟು ನೈಟ್ರೋಜನ್. ಕ್ಯಾಲ್ಸಿಯಂ ನೈಟ್ರೇಟ್ ಕೊಡ್ತೀರಾ, ಅದರಲ್ಲಿ ನೈಟ್ರೇಟ್ ಫಾರ್ಮಲ್ಲಿ ಒಳ್ಳೆ ನೈಟ್ರೋಜನ್ ಇರುತ್ತೆ. ಮತ್ತೆ ಲೀಚ್ ಔಟ್ ಆಗದೆ ಇರಂಗೆ ನೋಡ್ಕೋಬೇಕು, ಓಪರೇಟ್ ಆಗ್ದಂಗೆ ನೋಡ್ಕೋಬೇಕು. ಗೊಬ್ಬರ ನಾವು ಹಾಕಿದ್ದು ಸಂಪೂರ್ಣ ನಮ್ಮ ಗಿಡಕ್ಕೆ ಸಿಗೋ ತರ ನಾವು ಆ ವಾತಾವರಣದಲ್ಲಿ ಮಾತ್ರ ನಾವು ಗೊಬ್ಬರ ಹಾಕ್ಬೇಕಾಗತ್ತೆ. ಅದನ್ನ ಅರ್ಥ ಮಾಡ್ಕೊಂಡು ಹಾಕ್ಬೇಕಾಗತ್ತೆ. ಮೂರ್ ರೌಂಡ್ ಗೊಬ್ಬರ ಹಾಕ್ತೆ, ನಾಲ್ಕು ರೌಂಡ್ ಗೊಬ್ಬರ ಹಾಕ್ತೆ, ಐದು ರೌಂಡ್ ಗೊಬ್ಬರ ಹಾಕ್ತೆ ಅಂತ ಅಂದ್ರೆ ಆಗೋದಿಲ್ಲ. ಯಾವಾಗ ಯಾವುದನ್ನ ಕೊಡಬೇಕು, ನೈಟ್ರೋಜನ್ ಯಾವಾಗ ಜಾಸ್ತಿ ಮಾಡಬೇಕು, ಫಾಸ್ಫರಸ್ ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು, ಯಾವಾಗ ಕೊಡಬೇಕು, ಪೊಟ್ಯಾಶ್ ಯಾಕೆ ಕೊಡ್ತಾ ಇದ್ದೀನಿ, ಯಾವಾಗ ಕೊಡಬೇಕು, ಯಾವಾಗ ಜಾಸ್ತಿ ಮಾಡಬೇಕು, ಫೋಲಿಯರ್ ನ್ಯೂಟ್ರಿಷನ್ನ ಯಾವಾಗ ಕೊಡ್ತಾ ಇದ್ದೀನಿ, ಯಾಕೋಸ್ಕರ ಕೊಡ್ತಾ ಇದ್ದೀನಿ, ಇದರ ಗುಣಶ್ರೇಷ್ಠತೆ ಏನು, ಅದನ್ನೆಲ್ಲ ಅರ್ಥ ಮಾಡಿಕೊಂಡು ಅದು ಬೆಲೆ ಏನು, ಆ ಬೆಲೆ ತಕ್ಕನಾಗಿ ಅದು ನಮಗೆ ಸಪೋರ್ಟ್ ಮಾಡುತ್ತಾ, ಅಷ್ಟು ಲಾಭದಾಯಕವಾಗಿ ನಮಗೆ ವಾಪಸ್ ಕೊಡುತ್ತಾ, ಇದನ್ನೆಲ್ಲ ಅರ್ಥ ಮಾಡಿಕೊಂಡು ನಾವು ಕೃಷಿ ಮಾಡಬೇಕಾಗತ್ತೆ. ಒಂದಷ್ಟು ಸರಳವಾಗಿ ಒಂದು ನಿಮಿಷದಲ್ಲಿ ಹೇಳ್ಬೇಕಂದ್ರೆ.